ನಮಸ್ಕಾರ. Welcome back to another vlog. So ಇವತ್ತು ತಮ್ಮನೇಲಲ್ಲಿ ನೋಡ್ದಂಗೆ ನಾವು ಜೆ ಸಿ ರೋಡ್ಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಆ್ಯಕ್ಸಸರೀಸ್ ಹಾಕ್ಸ್ಬೇಕು ಗಾಡಿಗೆ. ಸೊ ಅದಕ್ಕೋಸ್ಕರ ಮಧ್ಯಾಹ್ನ ಬಂದಿದ್ದೀವಿ ಇವತ್ತು ನಾವು. ಸೊ ಬಿಸಿಲು ಸಿಕ್ಕಾಪಟ್ಟೆ ಸುಡ್ತಾ ಇದೆ. ಇಲ್ಲಿ ಸಿಗ್ನಲ್ ಮಾತ್ರ ನಾಲ್ಕೈದು ಸಿಗ್ನಲ್ ಬಿಟ್ಟರೂ ನಾವು ಇಲ್ಲೇ ಇದ್ದೀವಿ, ಮೂವೇ ಆಗ್ತಾಯಿಲ್ಲ ಸಂಜಾನ್ಸ್ ಹತ್ರ. ಫೈನಲಿ ರೀಚ್ ಆದ್ವಿ ನಾವು. ಚೆರಿಶ್ ಟೈರ್ ಪಾರ್ಕ್ ಹತ್ರ ಬಂದಿದ್ದೀವಿ. So back tyre full flat ಆಗಿಬಿಟ್ಟಿದೆ, ಅದಕ್ಕೆ ಹೊಸದು ಹಾಕ್ಸೋಣ ಅಂತ. ಸೊ ನಾನು ಸಿ ಎ ಟೈ ಹಾಕ್ಸೋಣ ಅಂದ್ಕೊಂಡೆ, ಬಟ್ ಇಲ್ಲಿ ಬಂದು ನೋಡಿದ್ಮೇಲೆ ರೇಸ್ ಈಗ ಟ್ರೆಂಡ್ ಆಗ್ತಾಯಿದೆ. ರೇಸ್ ಅವ್ರದ್ದು ಟಿ ಟಿ ಟ್ರಯಲ್ಸ್ ಹಾಕ್ಸ್ತಾಯಿದ್ದೀನಿ. ಅಂದರೆ off road plus on road ಎರಡೂ ಓಡಿಸೋ ಥರ ಬಟನ್ಸು ಇದೆ, ಪ್ಲಸ್ ನಾರ್ಮಲಾಗೆ ಓಡಿಸ್ಬೋದು ರೋಡ್ಸಲ್ಲೆಲ್ಲ, ಏನಾಗಲ್ಲ ಆ ಥರ. ಮಿಡ್ ವರ್ಷನ್ ಇದು ರೇಸ್ ಅವರ ಟಿ ಟಿ ಟ್ರಯಲ್ಸ್ ಅಂತ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು guys three thousand eight fifty rupees plus fitting charge ಒಂದು ತ್ರೀ ಹಂಡ್ರೆಡ್ ರುಪೀಸ್ ತೊಗೊಂಡ್ರು. ಟೋಟಲಾಗಿ ರೌಂಡ್ ಫಿಗರ್ ಒಂದು ಫೋರ್ ತೌಸಂಡ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಹಳೆ ಟೈರ್ನ ರಿಮೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ರಿಮೂವ್ ಮಾಡಿ ಹೊಸ ಟೈರ್ ಹಾಕ್ಸೋಣ ಬನ್ನಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದೆ ರೈಸ್ ಟಿ ಟಿ ಟ್ರಯಲ್ಸು. ನೋಡ್ಬೋದು, ಬಟನ್ಸ್ ಎಲ್ಲ ಚೆನ್ನಾಗಿದೆ. ಈಗ ಓಪನ್ ಮಾಡ್ತಾಯಿದ್ದಾರೆ ನಮ್ಮ ಮುಂದೆ. ಸೊ ಟೈರ್ ಜೊತೆಗೆ ಟ್ಯೂಬು ಕೊಡ್ತಾ ಇದ್ದಾರೆ. ಸೊ ಇದು ಸಿಕ್ಸ್ ಇಯರ್ಸ್ ವ್ಯಾರಂಟಿ ಕೊಡ್ತಾರಂತೆ. ಇನ್ ಕೇಸ್ ಪಂಚರ್ ಆದರೆ ಅದು ಏನಿಲ್ಲ, ಬಟ್ ಪಂಚರ್ ಆಗದೆ ಏನಾದರೂ ಆದರೆ ಸಿಕ್ಸ್ ಇಯರ್ಸ್ ವ್ಯಾರಂಟಿ ಇದೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಹಾಕ್ಸ್ತಾ ಇರೋದು. ಸೊ ಬನ್ನಿ ನೋಡೋಣ. ಇದು ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಓಡಿಸ್ಬೋದು, ಅಲ್ಲಿ ತನಕ ನಾರ್ಮಲಾಗಿ ಇರುತ್ತೆ. ಅದಾದಮೇಲೆ ನೀವು ಓಡಿಸಿದ್ಮೇಲೆ ಡಿಪೆಂಡ್ ಆಗುತ್ತೆ ಬಟನ್ಸ್ ಎಲ್ಲ ಸವಿಯೋದು. ಹಳೆ ಟೈರ್ಗೆ ನೋಡ್ತಾ ಇರ್ಬೋದು, ಸೈಡ್ ಬಿಸಾಕಿ ಈಗ ಹೊಸ ಟೈರ್ನ ಫಿಟ್ ಮಾಡ್ತಾ ಇದ್ದಾರೆ. ನಾನು ಮತ್ತೆ ಸ್ವಲ್ಪ ಬೆಂಡ್ ಬಂದಿರ್ಬೋದು ರಿಮ್ ಅಂದ್ಕೊಂಡೆ, ಯಾಕಂದರೆ ಸ್ವಲ್ಪ ಸೌಂಡ್ ಏನೋ ಬರ್ತಾ ಇದ್ದಂಗೆ ಆಗ್ತಾಯಿತ್ತು. ಬಟ್ ಅವ್ರನ್ನ ಕೇಳಿದ್ಗೆ ಇಲ್ಲ ಬೆಂಡೇನೂ ಆಗಲಿಲ್ಲ, ಟೈರ್ ಇದಾಗಿತ್ತಲ್ವ ಅದಕ್ಕೆ ನಿಮಗೆ ಶೇಕ್ ಆಗ್ತಾಯಿದ್ದಿತ್ತು, ಅದು ಟೈರು ಬಟನ್ಸ್ ಇರಲಿಲ್ವಲ್ಲ ಅದಕ್ಕೋಸ್ಕರ ಅಂತ ಹೇಳಿದ್ರು. ಸೊ ಫುಲಿ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ, ನೋಡೋಣ.
ಫೈನಲಿ ನೋಡ್ಬೋದು, ರಿಮ್ ಒಳಗಡೆ ಟೈರ್ನ ಫಿಟ್ ಮಾಡಿದ್ದಾಯಿತು. ಈ ಥರ ಕಾಣಿಸ್ತಿದೆ ನೋಡಿ. ಬಟನ್ಸು ಚೆನ್ನಾಗಿದೆ. ಮಿಡ್ ವರ್ಷನ್ ಗೈಸ್ ಇದು, ರೈಸ್ ಅವರ ಟಿ ಟಿ ಟ್ರಯಲ್ ಅಂತ. ಸೊ ಇದು ಪ್ರೈಸ್ ಬಂದು three thousand eight fifty rupees plus three hundred fitting charges charges ಮಾಡ್ತಾಯಿದ್ದಾರೆ ಚರೀಸ್ ಅವರ ಟೈರ್ ಪಾರ್ಕಲ್ಲಿ. ಸೊ ನಾನು ನೋಡಿದ್ದೆ ಫೇಮಸ್ ಅಂತ ಬಂದು ಇಲ್ಲಿ ಹಾಕ್ಸ್ತಾ ಇರೋದು ಚರೀಸ್ ಅವರ ಟೈರ್ ಪಾರ್ಕಲ್ಲಿ. ಅಲ್ಲಿಂದ ನಾವು ಇಲ್ಲೇ ಪಕ್ಕದಲ್ಲಿರೋ ಫೇವ್ರೆಟ್ ಶಾಪ್ಗೆ ಬಂದಿದ್ದೀವಿ. ಸೊ ನಾನು ಇಲ್ಲೇ ಕ್ರ್ಯಾಶ್ ಗಾರ್ಡು ಮತ್ತು ಲ್ಯಾಮಿನೇಷನ್ ಎಲ್ಲ ಮಾಡಿಸಿದ್ದಿತ್ತು ಲಾಸ್ಟ್ ಟೈಮು. ಸೊ ಇಲ್ಲೇ ಬಂದೆ. ಅಲ್ಲಿಂದ ಹೊರಟು ಬಂದಿದ್ದೆ ನಾನು ಫೇವ್ರೆಟ್ ಶಾಪ್ಗೆ. ಸೊ ಲಾಸ್ಟ್ ಟೈಮು ನಾನು ಇಲ್ಲೇ ಕ್ರ್ಯಾಶ್ ಗಾರ್ಡು ಮತ್ತು ಸ್ವಲ್ಪ ಆಕ್ಸೆಸರೀಸ್ ಹಾಕ್ಸಿ ಲ್ಯಾಮಿನೇಷನ್ನು ಇಲ್ಲೇ ಮಾಡಿಸಿದ್ದೆ. ಸೊ ಮತ್ತು ಇಲ್ಲಿ ಬಂದು ಒಂದು ಜಿ ಪಿ ಎಸ್ ಮೌಂಡ್ ಹಾಕ್ಸಿದೆ. ಮತ್ತು ಒಂದು ಟೈರ್ ಆಗಿರಬೇಕಾಗಿತ್ತು, ಯಾಕಂದರೆ ಫುಲ್ಲು ಮಳೆಗಾಲದಲ್ಲಿ ಮತ್ತು ಕೊಚ್ಚಲ್ಲಿ ಹೋದರೆ ಫುಲ್ ಮೇಲೆ ಎಗಿರ್ತಾಯಿತ್ತು, ಹಿಂದೆ ಕೂತಿರೋರು ಬೇಜಾರು ಮಾಡ್ಕೋತಿದ್ರು, ಅದಕ್ಕೋಸ್ಕರ ಹಾಕ್ಸಿದೆ. ಅದಾದಮೇಲೆ ಫೋನ್ ಹೋಲ್ಡರ್ ಒಂದು ಹಾಕ್ಸ್ಕೊಂಡೆ. ಯಾಕಪ್ಪ ಅಂತಂದರೆ ಕೈಯಲ್ಲಿ ಇಟ್ಕೊಂಡು ನೋಡೋಕ್ಕೆ ಆಗ್ತಾಯಿದ್ದಿಲ್ಲ, ಅದಕ್ಕೋಸ್ಕರ ಒಂದು ಫೋನ್ ಹೋಲ್ಡರ್ ಬೇಕಾಗಿತ್ತು. ಅದನ್ನು ಫಿಟ್ ಮಾಡ್ತಾಯಿದ್ರು, ನೋಡ್ತಾ ಇರ್ಬೋದು. ಸೊ ಫಿಟ್ಟಿಂಗೆಲ್ಲ ಮುಗಿಸ್ಕೊಂಡು ಹೊಟ್ಟೆ ಹಸಿತಿತ್ತು ಅಂತ ಊಟ ಮಾಡ್ಕೊಂಡು ನಾವು ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿರುತ್ತೆ. ಯಾರದೆಲ್ಲ ಹಿಮಾಲಯನ್ ಗಾಡಿ ಇದೆ ಅವರು ಹೋಗ್ಬೋದು, ಅಲ್ಲಿ ಹಾಕ್ಸ್ಕೋಬೋದು. ಸ್ವಲ್ಪ ಪ್ರೈಸ್ ಕಂಪೇರ್ ಮಾಡಿದ್ರೆ ಇಲ್ಲಿ ಶೋರೂಮ್ಸಲ್ಲಿ ಮತ್ತು ಸಿಟಿಲೆಲ್ಲ ಜೆ ಸಿ ರೋಡಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ಇರುತ್ತೆ. ನೆಗೋಷಿಯಬಲ್ ಮಾಡಿ ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿಕೊಂಡು ಹಾಕ್ಸ್ಕೋಬೋದು. ಸೊ ಈ ವಿಡಿಯೋ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಂಟೆಂಟ್ಸ್ ಮಾಡಿ ಬಿಡ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ, ಸೊ that ನಂಗೆ ಮೋಟಿವೇಟ್ ಆಗಿ ನೆಕ್ಸ್ಟ್ ವೀಡಿಯೋಸ್ ಚೆನ್ನಾಗಿ ಮಾಡ್ತೀನಿ. ಸೊ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Till then take care, see you all, bye bye.